ಸಂಜೆ ಆಗ್ತಾ ಇದ್ದಂತೆ ರಾಜಧಾನಿಗೆ ಮತ್ತೆ ವರುಣನ entry. M G road, Brigade road, ಇಂದಿರಾನಗರದಲ್ಲಿ ವರುಣಾರ್ಭಟ. ಟ್ರಾಫಿಕ್ ಜಾಮ್, ಸವಾರರ ಪರದಾಟ. ಕಾಫಿನಾಡು ಮಲೆನಾಡಿನಲ್ಲಿ ಅಬ್ಬರಿಸಿದ ಮಳೆರಾಯ. ಗಾಳಿ ಮಳೆಗೆ ಮರ ಬಿದ್ದು ವಿದ್ಯುತ್ ಸಂಪರ್ಕ ಕಟ್. ಕಳಸ ದೇವಸ್ಥಾನದ ಮೆಟ್ಟಲು ಮೇಲೆ ಹರಿದ ನೀರು. ದೇವರಾಜೇಗೌಡ ಹೇಳಿದ್ದೆಲ್ಲ ನೂರಕ್ಕೆ ನೂರು ಸತ್ಯ, ಸಾಕ್ಷ್ಯ ರಿಲೀಸ್ ಮಾಡ್ತೇನೆ ಅಂತ ಅರೆಸ್ಟ್ ಮಾಡಿದ್ದಾರೆ. ಇದು ಒಕ್ಕಲಿಗರನ್ನ ಮುಗಿಸೋ ಸ್ಕೀಮ್ ಎಂದು ಅಶೋಕ್ ಕಿಡಿ. ಹುಬ್ಬಳ್ಳಿಯಲ್ಲಿ ಸಾಲು ಸಾಲು ಹತ್ಯೆಗಳಿಂದ ಅಲರ್ಟ್. ನಾಳೆ ಮೃತ ನೇಹಾ ಅಂಜಲಿ ಮನೆಗೆ ಮಿನಿಸ್ಟರ್ ವಿಸಿಟ್. ಪೊಲೀಸ್ ಕಮಿಷನರ್ ಕಚೇರಿಯಲ್ಲಿ ಮಹತ್ವದ ಮೀಟಿಂಗ್. ಕ್ಯಾಮ್ರಾಮನ್ ಮೇಲೆ ಪ್ಲೇಟ್ ಎಸೆದು ಪುಂಡರ ದರ್ಪ. ನಮ್ಮ ವಿಡಿಯೋ ತೆಗಿಬೇಡ ಅಂತ ಜಯಂತ್ ಮೇಲೆ ಹಲ್ಲೆ. ಬೆಂಗಳೂರಿನ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಘಟನೆ.